ತೋರ್ಸಮ್ಮ, ಜಾಣೆ ಅಮ್ಮ ನೀನು.
ನೋಡೋದು ಹಿಂಗೆ ಹಿಂಗೆ.
ಕೋಳಿ, ಆ ಕೋಳಿ ಅದು ಕೋಳಿ ತುರಾಯಿ ಮಾತ್ರ ನನಗೆ. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಅಮ್ಮಂದಿರ ದಿನಾಚರಣೆ. ಎಲ್ಲರಿಗೂ happy mothers day. Happy mother's ಡೇಗೋಸ್ಕರ ನಮ್ಮ ಅಮ್ಮನೇ ಚಿಕನ್ ತಂದಿದ್ದಾರೆ, ತೋರಿಸ್ತೀನಿ ರೀ. ಮದರ್ಸ್ ಡೇಗೋಸ್ಕರ ನಮ್ಮಮ್ಮ ನೋಡಿ ರೆಡಿ ಆಗ್ತಾ ಇದ್ದಾರೆ ಅಡುಗೆ ಮಾಡೋಕ್ಕೆ. ನೋಡಿ ಸ್ಟವ್ನ ಆಚೆ ಇಟ್ಕೊಂಡಿದ್ದಾರೆ, ಯಾಕೆಂದರೆ ಪೂಜೆ ಮಾಡಿಬಿಟ್ಟಿರ್ತೀವಲ್ಲ ಅಡುಗೆ ಮನೇಲಿ, ದೇವ್ರ ಪೂಜೆ ಇದು ಚಿಕನ್ ಮಾಡಲ್ಲ, ಅದಕ್ಕೋಸ್ಕರ. ನೋಡಿ ಮೊಟ್ಟೆ, ಇದು ಮೊಟ್ಟೆ ಕೋಳಿ, ಇದು ಮೆತ್ಕಿರೋ ಕೋಳಿ.
ಕೊಡು ಇದ, ಇದು ಕೊಡು,
ನೋಡಿ ಮಿಕ್ಕಿದ್ದು ಇದು ನನ್ನ ಫೇವ್ರೇಟು ಮೊಟ್ಟೆ ಕೋಳಿ.
ಇದು ಕೊಡು ಇಲ್ಲಿ.
ಈರುಳ್ಳಿ ಹಸ್ತಾ ಕೂತಿದ್ದೀನಿ ನೋಡಿ.
ಸ್ಟವ್ ಹಚ್ಚು ಕೊಡು, ಸ್ಟವ್ ಹಚ್ಚು ಕೊಡು.
ನಮ್ಮಮ್ಮ ಹೇಗೆ ಅಡುಗೆ ಮಾಡ್ತಾರೆ ಅಂದರೆ ಎಲ್ಲನೂ ಒಂದೇ ಸಲಿಗೆ ಹಾಕಿ ಎಲ್ಲ ಒಂದೇ ಇದು ಮಾಡಿಬಿಡ್ತಾರೆ. ಆದರೂ ಸೂಪರ್ ಟೇಸ್ಟ್ ಇರುತ್ತೆ. ನಮ್ಗೆ ಹೇಳ್ತಾರೆ ಅದು ಇದು ಎಲ್ಲ ಮಾಡ್ತೀರಾ ನೀವುಗಳು, ನಾನು ನೋಡಿ ಹಿಂಗೆ ಮಾಡಿ ಮಡಗ್ಬಿಡ್ತೀನಿ ಅಂದ್ಬಿಟ್ಟು ಒಂದು 5 ನಿಮಿಷದಲ್ಲಿ ಮಾಡಿ ಬಿಸಾಕ್ಬಿಡ್ತಾರೆ.
ಬೆಳ್ಳುಳ್ಳಿ ಕಿತ್ತಮ್ಮ.
ಆದರೆ ಟೇಸ್ಟ್ ಅಂತೂ ಸೂಪರ್ ಇರುತ್ತೆ. ಅವರು ಉಪ್ಪು ಹಾಕೋದನ್ನ ಒಂದ್ಸಲ ತೋರಿಸ್ತೀನಿ ರೀ. ಯಾವ್ದು ಮಾಡ್ತೀಯಾ? ಮೊಟ್ಟೆ ಕೋಳಿ ಮಾಡ್ತೀಯಾ, ಮೆತ್ಕಿರೋ ಕೋಳಿ ಮಾಡ್ತೀಯಾ?
ಮೊಟ್ಟೆ ಕೊಡು.
ಮೊಟ್ಟೆ ಕೋಳಿ. ಎಣ್ಣೆ ಹಾಕೊಂಡಿದ್ದಾರೆ, ಈರುಳ್ಳಿ ಹಾಕೊಂಡಿದ್ದಾರೆ, ಜಸ್ತಾಗಿ ಕೂತಿದ್ದಾರೆ, ಹಾಕ್ತಾ ಇದ್ದಾರೆ ಮಾಂಸನೆಲ್ಲ. ಓ ಓ ಓ, ನೋಡಿದ್ರಾ ಉಪ್ಪು ಹೆಂಗೆ ಹಾಕಿದ್ರು? ಮುಗೀತು ಕತೆ. ನಾವು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಂಗೆ ಹುರಿತೀವಲ್ಲ ನೋಡಿ. ಈರುಳ್ಳಿ ಹಾಕಿದ್ರು, ಎಣ್ಣೆ ಹಾಕಿದ್ರು, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ ಜಜ್ಜಿರೋದು. ನಾನು ಹೇಳಿದ್ನೆಲ್ಲ ಕುಟ್ಟಕ್ಕೆ, ಶುಂಠಿ ಬೆಳ್ಳುಳ್ಳಿ ಕುಟ್ಟಕ್ಕೆ ಈ ಥರದ್ದು ಬೇಕು ಅಂತ. ಅಮ್ಮ ಕೊಡಮ್ಮ ಅದನ್ನ ಜಾರು. ನೋಡಿ ಈ ಥರದ್ದು ನಾನು ಕೇಳ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಆ ಟೈಮಲ್ಲಿ ಈ ಥರ ಡಿಸೈನ್ ಬಂದಿತ್ತು, ಅವಾಗ ತೊಗೊಂಡ್ರು. ಈಗ ಫುಲ್ಲು ಇದಾಗಿರೋದಿದೆ, ಸ್ಟ್ರೈಟಾಗಿರೋದು.
ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣು ಕೊಡು.
ನೋಡಿ ಎಷ್ಟು ಚೆನ್ನಾಗಿದೆ ಕುಟ್ಟಕ್ಕೆ. ಈಗ ತಾನೇ ಉಪ್ಪು ಹಾಕಿದ್ರು, ಆಲೇ ಟೊಮೆಟೊ ಹಣ್ಣು ಹಚ್ಕೊತಾ ಇದ್ದಾರೆ ನೋಡಿ. ಈ ರೀತಿ ಪಟ ಪಟ ಅಂತ ಕುಲುಕ್ತಾರೆ. ಹಾಕಿದ್ರು.
ಅಷ್ಟೇ. ಯಾರಿಗಾದ್ರೂ ಗೊತ್ತಾ ಈ ರೀತಿ ಮಾಡೋದು? ನಮ್ಮಮ್ಮನಿಗೆ ಅಮ್ಮ ಚಕ್ಕೆ ಲವಂಗ ಹಾಕಮ್ಮ, ಇನ್ನೇನಮ್ಮ ಹಾಕಬೇಕು ಅಂತ ಅಂದರೆ ನೋಡಿ, ಕಾಯಿ ಕೊತ್ತಂಬರಿ ಸೊಪ್ಪು ಇದೆರಡೇ ಹಾಕಿ ರುಬ್ಬು, ಇನ್ನೇನು ಹಾಕ್ಬೇಡ, ಎಲ್ಲ ಹಾಕಿದ್ದೀನಿ ಸಾಕು ಅಂತ ಹೇಳ್ಬಿಟ್ರು.
ನಾನು ತಿನ್ಸಿ. ನಾನು ತಿನ್ಸಿ. ನಾನು.
ನೋಡಿ, 3 ವಿಷಲ್ 4 ವಿಷಲ್ ಕೂಗ್ತಾ ಇದೆ, ಮೊಟ್ಟೆ ಕೋಳಿ ಕೂಗ್ತಾ ಇರಲಿ. ಒಂದು ಸ್ಟೈಲು ನೋಡಿ, ಮೊಟ್ಟೆ ಹಾಕ್ಬಿಟ್ರು, ಉಪ್ಪು ಹಾಕ್ಬಿಟ್ರು, ಖಾರ ಹಾಕ್ಬಿಟ್ರು, ಈಗ ಇಟ್ಬಿಡ್ತಾರೆ, ಒಂಚೂರು ಎಣ್ಣೆ ಹಾಕ್ಬಿಡ್ತಾರೆ. ಅವ್ರಿಗೆ ಮಾತ್ರ ರುಬ್ಬಿರೋದು. ಇದು ನನಗೆ ಅಂತ ಮಾಡ್ಕೊತಾ ಇದ್ದೀನಿ, ತೋರಿಸ್ತೀನಿ ರೀ. ನೋಡಿ, ನಾನು ಗ್ರೀನ್ ಕಲರ್ ಗ್ರೇವಿ ಮಾಡೋಣ ಅಂತ ಇದ್ದೀನಿ. ಮೆತ್ತಗಿದೆಯಲ್ಲ ಕೋಳಿ, ಅದಕ್ಕೆ ಈ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ, ಚಕ್ಕೆ ಲವಂಗ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 2 ಟೊಮೆಟೊ ಹಣ್ಣು ಇಷ್ಟೇ.
ಸಾರಲ್ಲ ಕ್ಯಾನ್.
ಈಗ ರುಬ್ಬಕ್ಕೆ ಇಷ್ಟೆಲ್ಲ ಹಾಕ್ತೀನಿ. ಇದು ಮಾಂಸಕ್ಕೆ ಹಾಕ್ತೀನಿ. ಹೇಳ್ದೆ ನೀನು ಇವಳು ಕಾಯ್ಕೊಂಡು ಕೂತ್ಕೊಂಡ್ರೆ ಆಯಿತು, ಮುಗೀತು ಕತೆ ಅಂತ ಇದೆಯಾ?
ಹಾಂ,
ನೋಡಿ, ಹಿಂಗಿಟ್ಬಿಟ್ರು.
ಹಾಂ,
ಕೊಡು,
ಏನು ಬೇಕು? ನೀರು ಬೇಕಾ?
ಒಂದು ಸ್ಪೂನ್ ಕೊಡು,
ಕೊಣ.
ಏನು ಬೇಕು?
ಒಂದು ಸ್ಪೂನ್ ಕೊಡು, ಸ್ಪೂನು ಏನೋ ಕೊಡು ಒಂಚೂರು.
ಸ್ಪೂನಾ? ಅಪ್ಪ ಸ್ಪೂನ್ ಅಂತೆಪ್ಪ.
ಅಲ್ಲಿ ಸೌಂಡ್ ಕುಂಟೆ ನಾನು.
ಹಾಂ ಹಾಂ, ನೀರು ಉಯ್ತಾ ಇದ್ದಾರೆ. ಹಾಂ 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 ಹಾಂ
ಸುಮ್ಕಿರೆ, ಉಪ್ಪು ಖಾರಕ್ಕೆ ಕಣ, ಖಾರ ಕುದಿಯೋಕ್ಕೆ.
ಹಾಂ ಸರಿ. ಮೀ ಎಲ್ಲ ಮೊಟ್ಟೆನೆಲ್ಲ ಒಡೆದಾಕ್ತಲ್ಲ ಮೀ, ಒಂದೊಂದೇ ಮೊಟ್ಟೆ ತಿನ್ನೋಣ.
ಸುಮ್ಗಿರಮ್ಮಿ, ಅವನ್ನೆಲ್ಲ ತೋರಿಸ್ತಾರ. ಸುಮ್ಗೆ ಅದು ನೀವು ಒಳಗಡೆ ಬೇಯ್ದಿರ್ತದ, ಬೇಯ್ದಿರಲ್ಲ.
ಅಲ್ಲ, ನಿನ್ನ ಚಟಾಪಟ ಅಡುಗೆ ಹೆಂಗಿದೆ ಅಂತ ಜನ ನೋಡಬಾರ್ದಾ? ನೋಡು, ಮೊಟ್ಟೆನೆಲ್ಲ ಒಡೆದು ಚೆನ್ನಾಗಿ ಫ್ರೈ ಮಾಡ್ತಾ ಬಿದ್ದವ್ರೆ.
ಮಾನ ಮರ್ಯಾದೆ ಕಳೆದು ಬಿಡ್ತಾರೆ.
ನೋಡಿ, ತಿಂತಾ ಕೂತಿದ್ದೀವಿ. ಸಾಕು ಸಾಕು ಅಮ್ಮ, ಸಾಕಮ್ಮ, ನಂಗೆ ಬೇಡ ಬೇಡಮ್ಮ.
ತಿಂದ್ಬಿಡೆ, ಇನ್ಯಾರು ತಿನ್ನೋದಿಲ್ಲ, ಇನ್ಯಾರು ಇಲ್ಲ ಬಿಡೆ. ಮಾಂಸ ತಿನ್ನೋದು
ಮದರ್ಸ್ ಡೇಗೆ ಮದರ್ ಮಾಡಿಕೊಟ್ಟಿರೋದು ತಿಂತಾ ಕೂತಿದ್ದೀನಿ ನಾನು. ನಾನು ಅಡುಗೆ ಮಾಡ್ತಾಯಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ.
ಪಾತ್ರೆಲೆ ಬರ್ತದೆ.
ಈಗ
ಮೇಲೆ ಹೋದೆ.
ನೋಡಿ, ಈರುಳ್ಳಿ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಊಟ ಆಗೋವರೆಗೂ
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ಏ, ತೊಳಿಬೇಕಾ? ಇದು ತೊಳೆಯೋದಿಲ್ಲ.
ಬಿಸಾಕ್ಬಿಡಮ್ಮ,
ಸಾಕು. ಊಟ ಆದ್ಮೇಲೆ ಬರೋರು ಅವರು.
ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಈಗ
ಈಗ ಸ್ವಲ್ಪ ನೀರು ಹಾಕ್ಕೊಂಡೆ, ಅದು ವಾಶ್ ಮಾಡಿಬಿಟ್ಟು ನೋಡಿ ಫ್ರೈ ಎಲ್ಲ ಮಾಡ್ಕೊಂಡಿದ್ದಾಯ್ತು.
ಹಾಂ.
ಈಗ ಮಾಂಸ ಈಗ ಅರಿಶಿನ ಪುಡಿ ಹಾಕ್ತೀನಿ. ಅಮ್ಮ ಉಪ್ಪು ಉಪ್ಪು ಹಾಕ್ಕೊಡ್ಬಾ. ಹಾಂ, ಓಹೋ ಅಮ್ಮ ಅಮ್ಮ ಹುಷಾರಮ್ಮ. ಹ್ಞೂ ನೋಡಿ ಅಷ್ಟು ಉಪ್ಪು ಹಾಕಿದ್ರು ಆದರೂ ಕರೆಕ್ಟಾಗೇ ಇರುತ್ತೆ. ಅದಕ್ಕೆ ನಾನು ಮಾಂಸಕ್ಕೆ ಉಪ್ಪು ಹಾಕೋಕ್ಕೆ ಹೋಗೋಲ್ಲ, ಅಮ್ಮನ ಕೈಲೇ ಹಾಕ್ಸೋದು. ಹಾಕಾಯಿತು. ಈಗ ನಮ್ಮಮ್ಮ ಅವತ್ತು ಆವಾಗಲೇ ಕುಲುಕಿದ್ರಲ್ಲ, ಆ ರೀತಿ ಕುಲುಕ್ತೀನಿ. ಹಂಗೆ ಕುಲುಕಿದ್ರೇ ಸರಿ. ಸೌಟಲ್ಲಿ ಹಿಂಗೆ ತಿರ್ಗೋಕ್ಕಿಂತ ಒಡೆದೋಗುತ್ತೆ. ಅದಕ್ಕೆ ಯಾವತ್ತೂ ಅಷ್ಟೇ ಕುಲುಕ್ಬೇಕು, ಕುಲುಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಟೊಮೆಟೊ ಹಣ್ಣು ಹಾಕ್ತೆ ಇವಾಗ. ನೋಡಿ ಎಲ್ಲ ಥರದ ಪುಡಿ ಇದೆ. ಕೈಗೆ ಸಿಕ್ಕಿದ್ನೆಲ್ಲ ಹಾಕ್ತೀನಿ ಇವಾಗ ನಾನು. ಅಚ್ಚ ಖಾರದ ಪುಡಿ. ಓಕೆ. ಅಯ್ಯೋ ನೋಡಿ ಗರಂ ಮಸಾಲ. ಲೆಕ್ಕಾಚಾರ ಏನೂ ಇಲ್ಲ, ಹಂಗಂಗೆ ಹಾಕೋದು ಅಷ್ಟೇ. ಈಗ ಧನಿಯಾ ಪುಡಿ.
ಏನಿಲ್ಲಮ್ಮ.
ಇಲ್ಲಪ್ಪ, ಅದು ತಂತಾನೇ ಆನ್ ಆಗಬೇಕು, ಇಲ್ಲ ಶೆಲ್ ಖಾಲಿ ಆಗಿರ್ಬೇಕಷ್ಟೆ. ನೋಡಿ ಮೆಣಸು ಮೆಣಸು ಹಾಕ್ತಾಯಿದ್ದೀನಿ ಈಗ, ಸಾಕು. ಮತ್ತು ಇನ್ನೇನು ಹಾಕೋದು, ಸಾಕು, ಇಷ್ಟೇ ಹಾಕೋದು. ಈಗ ರುಬ್ಬಿರೋ ಮಸಾಲೆನೂ ಹಾಕ್ಕೊಡ್ತೀನಿ. ಈಗ ನೋಡಿ ಕುದೀತಾ ಇದೆ, ಕುದಿಯೋಕೆ ಬಿಟ್ಬಿಡ್ತೀನಿ. ಒಂದು 10 ಮಿನಿಟ್. ಏನಂದರೆ ಮುಕ್ಕಾಲು ಚಿಕನ್ ಬೆಂದಿದೆ, ಒಂದು ಕಾಲು ಗಂಟೆಯಷ್ಟು ಕುದಿಸ್ತೀನಿ, ಆವಾಗ ಗಟ್ಟಿ ಬರುತ್ತೆ. ಗ್ರೇವಿ ಥರ ಮಾಡ್ತಾಯಿದ್ದೀನಿ, ಚಿಕನ್ ಗ್ರೇವಿ, ಗ್ರೀನ್ ಕಲರ್ಗೆ ಗ್ರೇವಿ. ಅಮ್ಮ ಮಾಡಿದ ಗ್ರೇವಿ ಅಲ್ಲಲ್ಲ, ಅಮ್ಮ ಮಾಡಿದ್ದು ಸಾರು ನೋಡಿ ಯಾವ ರೀತಿ ಬಂದಿದೆ. ಮುದ್ದೆ ಮತ್ತು
ಇಲ್ಲಿ ನೋಡೆ, ಇಲ್ಲಿ ನೋಡಮ್ಮ, ಹಂಗೆ
ಹಾಂ ತೋರ್ಸಮ್ಮ, ಜಾಣೆ ಅಮ್ಮ ನೀನು.
ನೋಡ, ಹಂಗೆ
ಹಾಂ ಕೋಳಿ, ಆ ಕೋಳಿ ಅದು ಕೋಳಿ ತುರಾಯಿ ಮಾತ್ರ ನನಗೆ.
ಹಂಗೆ.
ನಾನು ಮಾಡಿರೋ ಗ್ರೇವಿ ಸ್ವಲ್ಪ ಇದಾಗೆ ಮಾಡಿದ್ದೀನಿ, ಯಾಕೆಂದರೆ ಸಾರು ಥರ ಸಿಗಲಿ ಅಂತ ಕಾರಣಕ್ಕೆ.
ಇಷ್ಟೇ ಅಮ್ಮಂದಿರ ದಿನಾಚರಣೆ. ನೋಡಿ ನಮ್ಮಮ್ಮ ಎಷ್ಟು ಸುಸ್ತಾಗಿದ್ದಾರೆ ನಮ್ಗೆ ಅಡುಗೆ ಮಾಡೋಷ್ಟರಲ್ಲಿ. ಅಮ್ಮಂದಿರ ದಿನಾಚರಣೆಗೆ ಸ್ಪೆಷಲ್ ಸ್ಪೆಷಲ್ ಏನಲ್ಲ, ಹೆಂಗಿದ್ರು ಮಾಡಬೇಕಾಯ್ತು, ಮಾಡ್ದೆ ಅಷ್ಟೇ. ಸುಮ್ಮನೆ ಅಮ್ಮಂದಿರ ದಿನಾಚರಣೆಗೆ ಸ್ಪೆಷಲ್ ಅಂತ ಹೇಳಿದ್ದು ಅಷ್ಟೇ. ಆಮೇಲೆ ಮತ್ತೆ ನನ್ನ ಕಡೆಯಿಂದ ಎಲ್ಲ ತಾಯಂದಿರಿಗೂ ಶುಭಾಶಯಗಳು. Happy Mother's Day. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. Thank you so much.